ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿವರಣ ಹೇಳಿಕೊಡ್ತೀನಿ. ಶುಕ್ರವಾರ ಎಲ್ಲ ಲಕ್ಷ್ಮೀದೇವಿ ರಂಗೋಲಿಗಳೇ ಹಾಕ್ತೀನಿ. ಬೃಂದಾವನ ಕಟ್ಟೆಯೆಲ್ಲ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಸ್ಟಾರ್ಟ್ ಮಾಡ್ತಾಯಿನಿ. ಸಬ್ಸ್ಕ್ರೈಬರ್ ಒಬ್ಬರು ಮೆಸೇಜ್ ಮಾಡಿದರು, ನೆಲ್ಲಿಕಾಯಿ ಎಲ್ಲ ಏನು ಮಾಡ್ತೀರಿ, ದೇವ್ರ ದೀಪಾರಾಧನೆ ಆಗಿಂದ ನೆಲ್ಲಿಕಾಯಿ ಏನು ಮಾಡ್ತೀರಿ ಅಂಥೇಳಿ. ನೆಲ್ಲಿಕಾಯಿನ ತುಳಸಿ ಗಿಡದಾಗ ಒಳಕ್ಕೆ ಇಟ್ಟುಬಿಡ್ತೀನಿ. ನಿಮ್ಮೆಲ್ಲರಿಗೂ ಏನನ್ನ ಇದ್ರ ಬಗ್ಗೆ ಏನನ್ನ ಗೊತ್ತಾದರೆ ಕಾಮೆಂಟ್ದಾಗ ತಿಳಿಸಿರಿ. ಈಗ ರಂಗೋಲಿ ಶುಕ್ರವಾರ ಎಲ್ಲ ಲಕ್ಷ್ಮೀ ಹೃದಯ ರಂಗೋಲಿಲಿಂತ ಸ್ಟಾರ್ಟ್ ಮಾಡ್ತೀನಿ. ಇವೆಲ್ಲ ರಂಗೋಲಿ ಎಲ್ಲರಿಗೆ ಬರ್ತಾವಲ್ಲ, ಅಲಂಕಾರಗಳು ಮಾತ್ರ ಸ್ವಲ್ಪ ಬೇರೆ ಹಾಕ್ತೀನಿ ಅಷ್ಟೇ. ಇವತ್ತಿನ ಅಲಂಕಾರ ಲಕ್ಷ್ಮೀ ಹೃದಯ ರಂಗೋಲಿ, ಅಕ್ಷಯ ಪಾತ್ರ ರಂಗೋಲಿ ಹಾಕೀನಿ, ಸಹಸ್ರದಳ ಪದ್ಮ ಹಾಕಿ, ಕಾಮಧೇನುವು ಪ್ರತಿದಿನ ಕಾಮಧೇನುವಿನ 33 ಗೋಪದ್ಮ, ಶಂಖಚಕ್ರ ಇವೆಲ್ಲ ಹಾಕ್ತೀನಲ್ಲ, 24 ಕೇಶವನಾಮ ಇವೆಲ್ಲ ಪ್ರತಿದಿನ ಹಾಕ್ತೀನಿ. ತುಳಸಿ ಬೃಂದಾವನಿ ಶುಕ್ರವಾರ ಇದ್ದದಕ್ಕೆ ಎಲ್ಲ ಲಕ್ಷ್ಮೀದೇವಿ ರಂಗೋಲಿಗಳೇ ಹಾಕ್ತೀನಿ. ದೇವ್ರ ಕಟ್ಟೆ ಮೇಲೆ ಮಾತ್ರ 24 ಕೇಶವನಾಮ, 33 ಗೋಪದ್ಮ ಇವೆಲ್ಲ ಕೂಡ ಹಾಕ್ತೀನಿ. ಒಂದು ಸಲ ದೇವ್ರ ಕಟ್ಟೆ ಮೇಲೆ ರಂಗೋಲಿ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ನಾಳೆ ನಾಡ್ದ 2 ದಿವಸ ವಿಶೇಷ ಅಲ್ಲ, ಏಕಾದಶಿ ವಿಶೇಷ ರಂಗೋಲಿಗಳು ಚಾನಲ್ದಾಗ ಭಾಳನೇ ಅವ. ಒಂದು ಸಲ ಚಾನಲ್ನ ಚೆಕ್ ಮಾಡಿರಿ, ನಿಮ್ಗೆ ಇಷ್ಟ ಆದ ರಂಗೋಲಿನ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನಾಳೆಗೆ ಶನಿವಾರ ವಿಶೇಷ ಸಂಜೀವಿನಿ ಬೆಟ್ಟ ರಂಗೋಲಿ ಹಾಕಲಿಕ್ಕೆ ಮುಂಚೆನೇ ನಿಮ್ಮೆಲ್ಲರಿಗೆ ಹಾಕಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಂಜೀವಿನಿ ಬೆಟ್ಟ ಅಲಂಕಾರ ಪದ್ಮಲಿಂತ ಅಲಂಕಾರ ಹಾಕ್ತೀನಿ. ಮುಂಚೆನೇ ಹಾಕಿ ನಿಮ್ಮೆಲ್ಲರಿಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅಕ್ಷಯ ಪಾತ್ರ ರಂಗೋಲಿ ಸಪರೇಟಾಗಿ ಹಾಕ್ರಿ ಅಂಥೇಳಿ ಮೆಸೇಜ್ ಮಾಡಿರಲ್ಲ, ಅದು ಕೂಡ ಲಿಂಕ್ ಶೇರ್ ಮಾಡ್ತೀನಿ. ಆಲ್ರೆಡಿ ಚಾನಲ್ದಾಗ ಇವೆಲ್ಲ ಹಾಕಿ ತೋರಿಸಿದ್ವಿ. ಒಂದು ವೇಳೆ ಈಗ ಹಾಕುವ ರಂಗೋಲಿ ನಿಮ್ಗೆ ಅರ್ಥ ಆಗಲ್ಕಿರೆ ಡಿಸ್ಕ್ರಿಪ್ಷನ್ದಾಗ ಚೆಕ್ ಮಾಡಿರಿ, ಲಿಂಕ್ನ ಶೇರ್ ಮಾಡ್ತೀನಿ. ಎಲ್ಲ ರಂಗೋಲಿಗಳು ಡಿಸ್ಕ್ರಿಪ್ಷನ್ದಾಗ ಲಿಂಕ್ನ ಶೇರ್ ಮಾಡ್ತೀನಿ. ಪ್ರತಿಯೊಂದು ರಂಗೋಲಿನ ಒಂದು ಸಲ ಚೆಕ್ ಮಾಡಿರಿ. ಈಸಿಯಾಗಿ ಹಾಕುವ ರಂಗೋಲಿಗಳು ಎಲ್ಲ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇರ್ತದೆ, ಒಂದು ಸಲ ಚೆಕ್ ಮಾಡಿರಿ. ಈಗ ಸಹಸ್ರದಳ ಪದ್ಮ ರಂಗೋಲಿ ಇದು. ಸೌಭಾಗ್ಯ ರಂಗೋಲಿ ಕೂಡ ಬಿಡಿಸೀನಿ, ಆದರೆ ಅದಕ್ಕೆ ಗೋವಿನ ಅಲಂಕಾರ ಹಾಕೀನಿ. ಆ ರಂಗೋಲಿ ವಿಡಿಯೋ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಈಸಿಯಾಗಿ ನೀವೆಲ್ಲರೂ ಕೂಡ ಹಾಕಿ ಅಲಂಕರಿಸ್ಬೋದು ರಂಗೋಲಿನ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.
ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಳೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿರಗಳಿಲೆಳೆಯುತ, ಜರದ ಪೀತಾಂಬರ ನಿರಗಳಿಲೆಳೆಯುತ, ತರುಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗನೆ ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ.
ಇದು ನರನಾರಾಯಣ ಬತ್ತಿ ಅಂತ ಹೇಳಿ ಒಂದು ಚಾನಲ್ದಾಗ ನೋಡಿ ಕಲ್ತೀನಿ. ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ನಿಮ್ಮೆಲ್ಲರಿಗೆ ಒಂದು ವೇಳೆ ಇಷ್ಟ ಅನಿಸಿದರೆ ಕಾಮೆಂಟ್ ಹಾಕ್ರಿ. ಈ ಬತ್ತಿನ ಮಾಡುವ ಪ್ರಯತ್ನ ಮಾಡ್ತೀನಿ, ವಿಡಿಯೋ ಮಾಡಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದನ್ನು ಶಿವಕೇಶವ ಬತ್ತಿ ಅಂತ ಹೇಳಿ ಕೂಡ ಅಂತಾರಂತ. ಇದೇ ಮೊದಲು ಬತ್ತಿ ಅಲಂಕಾರ. ಇಷ್ಟುವರೆಗೆ ಯಾವಾಗೂ ಈ ಬತ್ತಿ ಅಲಂಕಾರ ಮಾಡಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ಬತ್ತಿ ಮಾಡುವ ವಿಧಾನ ಕೂಡ ತೋರಿಸ್ತೀನಿ. ರಂಗೋಲಿ ಅಲಂಕಾರ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ನಿಮ್ಮೆಲ್ಲರಿಗೆ ರಂಗೋಲಿ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ನಮಸ್ಕಾರ.
ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ.